Hello friends, welcome to our YouTube channel. ನೋಡಿ, ಮತ್ತೊಂದು ಮೀಸಲಾತಿಯನ್ನು ಕುರಿತು ಕರ್ನಾಟಕ ಹೈಕೋರ್ಟ್ನ ಜಜ್ಮೆಂಟ್ ಬಂದಿದೆ. ಅದು ಏನು ಹೇಳುತ್ತಂದರೆ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ SC ST ಮೀಸಲಾತಿಯನ್ನು ಹೆಚ್ಚು ಮಾಡಿರೋದ್ರಿಂದ ಕರ್ನಾಟಕ ಸರ್ಕಾರಕ್ಕೆ ಹೈಕೋರ್ಟ್ ಒಂದು ನೋಟಿಸ್ ಕಳಿಸೈತಿ. 5 ಜನ ವಿದ್ಯಾರ್ಥಿಗಳು ಕರ್ನಾಟಕ ಹೈಕೋರ್ಟ್ಗೆ ಹೋಗ್ಯಾರ. ನೋಡ್ರಿ, ಈ ಕರ್ನಾಟಕ BBMP ಒಳಗೆ 92 ಸಹಾಯಕ ಸಿವಿಲ್ ಇಂಜಿನಿಯರ್ಗಳ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸುವುದನ್ನು ಕುರಿತು. ಸೊ ಇವ್ರೇನು ಕೇಳಾಕತ್ತಾರಂದ್ರೆ, ಆಲ್ರೆಡಿ ಸುಪ್ರೀಂ ಕೋರ್ಟ್ ಒಂದು ನಿಯಮ ಮಾಡೈತಿ, ಮೀಸಲಾತಿ ಐತ್ಲಾ 50%ಕ್ಕಿಂತನೂ ಹೆಚ್ಚಿಗೆ ಆಗಬಾರ್ದು ಅಂತ ನಿಯಮ ಇದೆ. ಆದರೆ 2022ರಿಂದ ಕರ್ನಾಟಕದೊಳಗೆ SC ST ಜನಾಂಗದವರಿಗೆ ಮೀಸಲಾತಿಯನ್ನು ಹೆಚ್ಚಿಸಿದ್ದರ ಕಾರಣದಿಂದಾಗಿ ಅಲ್ಲಿವರೆಗೂ 2022ರವರೆಗೂ SC ಅವರಿಗೆ 15% ಮೀಸಲಾತಿ ಇತ್ತು, 17ಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ST ಅವರಿಗೆ 3% ಇತ್ತು, ಅದನ್ನು 7%ಗೆ ಹೆಚ್ಚಿಗೆ ಮಾಡಿದ್ದಾರೆ. ಸೊ ಅವಾಗ BJP ಸರ್ಕಾರಕ್ಕೆ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು, ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿ ಇವರು ಇದನ್ನು ಜಾರಿಗೆ ತಂದಿದ್ದಾರೆ. ಇದರ ಮೂಲಕ ಅಲ್ಲಿವರೆಗೂ 50% ಇದ್ದಂಥ ಮೀಸಲಾತಿ ಈಗ 56%ಗೆ ಇನ್ಕ್ರೀಸ್ ಆಗೈತಿ. ಸುಪ್ರೀಂ ಕೋರ್ಟ್ ತನ್ನ ಹಿಂದಿನ ಜಜ್ಮೆಂಟ್ ಒಳಗೆ ಹೇಳೈತಿ, ಯಾವುದೇ ಕಾರಣಕ್ಕೂ 50%ಗಿಂತನೂ ಹೆಚ್ಚಿಗೆ ಮೀಸಲಾತಿನ ನೀಡಬಾರ್ದು ಅಂತ. ಇಲ್ಲಿ ಆ ನಿಯಮ ಉಲ್ಲಂಘನೆ ಆಗೈತಿ. ಈಗ ಸರ್ಕಾರ ಇದಕ್ಕೆ ಆನ್ಸರ್ ಮಾಡಬೇಕು. ಆಮೇಲೆ ಕೋರ್ಟ್ ಇಲ್ಲಿ ಇನ್ನೊಂದು ಏನು ಹೇಳಿದ್ ಗೊತ್ತಾನೋ ಗೈಸ್, ಇಂಟ್ರೆಸ್ಟಿಂಗ್ ಏನಂದರೆ, ಕೋರ್ಟ್ ಹೇಳೈತಿ ನೀವು ಪ್ರಕ್ರಿಯೆಯನ್ನು ಮುಂದುವರಿಸ್ರಿ, ಅಂತಿಮ ಫಲಿತಾಂಶ ಪ್ರಕಟಿಸುವಕ್ಕಿಂತ ಮುಂಚೆ ನಮಗೆ ತಿಳಿಸ್ರಿ ಅಂತ ಹೇಳೈತಿ. ಈವನ್ KAS ಈ ಒಂದು 384 ಪೋಸ್ಟಿನ ಕೇಸ್ ಒಳಗೂ ಕೂಡ ಅದು ಕೂಡ ಹೈಕೋರ್ಟಿಗೆ ಹೋದಾಗ ಅವಾಗೂ ಹಿಂಗೆ ಹೇಳೈತಿ. ಕೋರ್ಟ್ ಯಾಕೆ ನನಗೆ ಹೇಳ್ರಿ, ನನಗೆ ಹೇಳ್ರಿ, ನನಗೆ ತಿಳಿಸಿ ಮಾಡ್ರಿ, ಎಲ್ಲ ಪ್ರಕ್ರಿಯೆ ಮಾಡ್ರಿ, ನನಗೆ ತಿಳಿಸ್ರಿ ಅಂತ ಯಾಕೆ ಹೇಳತೈತಿ? I am not getting it guys, because see already court ಮೇಲೇ ಎಲಿಗೇಷನ್ ಮಾಡ್ತಿದ್ದಾರೆ ಸರ್ಕಾರದವರು. ಗವರ್ನರಿಗೆ ಡೈರೆಕ್ಷನ್ ಕೊಡ್ತೀರಿ, ಪ್ರೆಸಿಡೆಂಟಿಗೆ ಡೈರೆಕ್ಷನ್ ಕೊಡ್ತೀರಿ, ನಮಗೆ ಡೈರೆಕ್ಷನ್ ಕೊಡೋಕೆ ಯಾರು? ಸಪ್ರೇಷನ್ ಆಫ್ ಪವರ್ ಐತಿ, ಜುಡಿಷಿಯರಿ, ಎಕ್ಸಿಕ್ಯೂಟಿವ್ ಆ್ಯಂಡ್ ಲೆಜಿಸ್ಲೇಚರ್, ಈ ಮೂರು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಕ್ಕೆ ಅವ್ರದ್ದೇ ಆದಂಥ ರೆಸ್ಪಾನ್ಸಿಬಿಲಿಟಿ ನಿಯಮಗಳದವು. ಅದನ್ನು ಬಿಟ್ಟು ನಮ್ಮ ಇದ್ರೊಳಗೆ ಯಾಕೆ ಬರ್ತೀರಿ ಅಂತ ಕೋರ್ಟ್ಗೆ ಆಲ್ರೆಡಿ ಸರ್ಕಾರ ಕೇಳ್ತಿರುವಂಥ ಸಂದರ್ಭದೊಳಗೆ ಕೋರ್ಟ್ ಮತ್ತು ನನ್ನ ಕೇಳಿ ರಿಸಲ್ಟ್ ಬಿಡ್ರಿ ಅಂತ ಹೇಳ್ತಿ. ಒಟ್ಟಾರೆಯಾಗಿ BBMP ಒಳಗಿರುವಂಥ ಈ ಸಿವಿಲ್ ಇಂಜಿನಿಯರ್ಗಳ ಹುದ್ದೆಗಳನ್ನ ಆಲ್ರೆಡಿ ಮಾರ್ತಾರೋ ಏನು ವಿದ್ಯಾರ್ಥಿಗಳಿಗೆ ಕೊಡ್ತಾರೋ ಇದನ್ನು ಕಾದು ನೋಡಬೇಕಾಗಿದೆ. ಬಟ್ 56% ಮೀಸಲಾತಿ ಏನೈತಲ್ಲ ಗೈಸ್, ಇದು ಹೆಚ್ಚಿಗೆ ಮಾಡಿದ್ದು. ಇವತ್ತು ನೋಡಿ ಜನರಲ್ ಕ್ಯಾಟಗರಿ ಒಳಗೆ ಓನ್ಲಿ 44% ಮಾತ್ರ ಉಳಿದಿದೆ. ಸೊ ಹಿಂಗೆ ವರ್ಷದಿಂದ ವರ್ಷಕ್ಕೆ ಮೀಸಲಾತಿ ನನಗೆ ಕೊಡ್ರಿ ನಿನಗೆ ಕೊಡ್ರಿ ಅಂತ ಕಾಂಪಿಟೇಷನ್ ಮೇಲೆ ಡಿಮ್ಯಾಂಡ್ ಮಾಡೋಕೆ ಶುರು ಮಾಡ್ಯಾರ ಮೀಸಲಾತಿಗಾಗಿ. ಉದಾಹರಣೆಗೆ ನಿಮಗೆ ಹೇಳ್ಬೇಕಂದ್ರೆ, ಇತ್ತೀಚೆಗೆ ಮಹಾರಾಷ್ಟ್ರದೊಳಗೆ ನೋಡ್ರಿ, ಮರಾಠಿಗರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ರಾಜಸ್ಥಾನದೊಳಗೆ ಗುಜ್ಜಾರ್ಸ್ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಹರಿಯಾಣದೊಳಗೆ ಜಾಟ್ಸ್ ಡಿಮ್ಯಾಂಡ್ ಮಾಡ್ತಿದ್ದಾರೆ.
ಗುಜರಾತ್ ಒಳಗೆ ಪಟೇಲ್ಸ್ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಪಂಜಾಬ್ ಒಳಗೆ ಪಂಜಾಬಿಗಳು ಡಿಮ್ಯಾಂಡ್ ಮಾಡ್ತಿದ್ದಾರೆ, ಕರ್ನಾಟಕದೊಳಗೆ ಲಿಂಗಾಯತ್ಸ್ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಹಿಂಗೆ ವರ್ಷದಿಂದ ವರ್ಷಕ್ಕೆ ಎಲ್ಲರಿಗೂ ಮೀಸಲಾತಿ ಹೆಚ್ಚಿಗೆ ಮಾಡ್ಕೋತ ಹೋದ್ರೆ where we are reaching guys? ಎಲ್ಲಿಗೆ ಹೋಗಿ ಮುಟ್ತಿದೀವಿ ನಾವು? ಈ ಒಂದು ಎಲ್ಲ ಕಮ್ಯುನಿಟಿಯವ್ರನ್ನ ಹೇಳಿದ್ನಲ್ಲ, ಇವರೆಲ್ಲ ಆ ರಾಜ್ಯದೊಳಗೆ ಡಾಮಿನೆಂಟ್ ಕಮ್ಯುನಿಟಿ ಅದಾರ. ಇವ್ರಿಗೆ ಯಾಕೆ ಮೀಸಲಾತಿಯನ್ನು ಕೊಡಬೇಕಾಗಿದೆ? ಓಕೆ, ಅಥವಾ ಒಂದರೆ ಮಾಡಿಬಿಡ್ಲಿ, ಯಾರಿಗೂ ಕೂಡ ಯಾವುದೇ ಜಾತಿಯವ್ರಿಗೆ ಮೀಸಲಾತಿ ಕೊಡೋದಿಲ್ಲ, ಬಡವ್ರಿಗೆಲ್ಲರಿಗೂ ಮೀಸಲಾತಿ. ಓಕೆ, ಇದನ್ನೂ ಕೂಡ ಕಂಡುಹಿಡಿಯೋದು ಸರ್ಕಾರಕ್ಕೆ ಒಂದು ದೊಡ್ಡ ತಲೆನೋವಾಗಿದೆ. ಸರ್ಕಾರ ಹೇಳುತ್ತೆ, ಕಳೆದ 10 ವರ್ಷಗಳಲ್ಲಿ, ಕೇಂದ್ರ ಸರ್ಕಾರ ಹೇಳುತ್ತೆ, ಕಳೆದ 10 ವರ್ಷಗಳಲ್ಲಿ 23 ಕೋಟಿ ಜನರನ್ನ ಬಡತನ ರೇಖೆಗಿಂತ ಹೊರಗೆ ತಂದಿದ್ವಿ, ಬಡತನ ರೇಖೆಯಿಂದ ಹೊರಗೆ ತಂದಿದ್ವಿ. ಅಂದರೆ ಬಡವರಿದ್ದವ್ರನ್ನ ನಾವು ಸಹಾಯ ಮಾಡಿ ಬಡತನ ರೇಖೆಯಿಂದ ಹೊರಗೆ ತಂದಿವಿ ಅಂತ ಹೇಳ್ತಾರೆ. ಆದ್ರೆ ಡೇಟಾ ಹೇಳ್ತೈತಿ, ಭಾರತದೊಳಗೆ ಇನ್ನೂವರೆಗೆ ಆದರೂ 91 ಕೋಟಿ ಜನರ ಹತ್ರ ಈ ರೇಷನ್ ಕಾರ್ಡ್ ಅದಾವೆ, BPL card ಅದಾವೆ. ಹೆಂಗೆ ಹೋದು ಅವ್ರು BPL card ಅವ್ರ ಹತ್ರ? ಈವನ್ ಕರ್ನಾಟಕ ಸರ್ಕಾರ ಕೂಡ ಇವತ್ತು ಕ್ಯಾನ್ಸಲ್ ಮಾಡೈತಿ. ಓಕೆ, ಸೊ 3 ಲಕ್ಷಕ್ಕೂ ಅಧಿಕ BPL ಕಾರ್ಡ್ನ ಕ್ಯಾನ್ಸಲ್ ಮಾಡೈತಿ. ಸೊ ಹಿಂಗಾದ್ರೆ ಬಡತನ ಎಲ್ಲಿಂದ ಹೋಗ್ತೈತಿ? ಶಿಕ್ಷಣ, ಉದ್ಯೋಗದೊಳಗೆ ಈ ರೇಂಜಿಗೆ ಈ ಒಂದು ಮೀಸಲಾತಿಯನ್ನು ಹೆಚ್ಚಳ ಮಾಡ್ಕೋತ ಹೋದರೆ ಯಾರು ಟ್ಯಾಲೆಂಟೆಡ್ ಅದಾರಲ್ಲ ಅವ್ರ ದೇಶ ಬಿಟ್ಟು ಹೋಗ್ತಾರೆ. ಹಿಂದಿನ ಬ್ರಿಟಿಷರ ಕಾಲದೊಳಗೆ ಏನು ಡ್ರೈನ್ ಆಫ್ ವೆಲ್ತ್ ಅಂತ ಕರಿತಾ ಇದ್ರು, ಸಂಪತ್ತಿನ ಸೋರಿಕೆ ಆಗ್ತಿತ್ತು. ಓಕೆ, ಬ್ರಿಟಿಷರು ಸಂಪತ್ತು ಲೂಟಿ ಮಾಡ್ಕೊಂಡು ಹೋಗ್ತಿದ್ರು. ಇವತ್ತ ನಮ್ಮ ದೇಶ ಬಿಟ್ಟು ಟ್ಯಾಲೆಂಟೆಡ್ ಯುವಕರು ಬೇರೆ ದೇಶಕ್ಕೆ ಹೊಂಟಾರ. ಇವತ್ತು ಬ್ರೇನ್ ಡ್ರೇನ್ ಆಗತ್ತದ. ಓಕೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? 56% ರೀಚ್ ಆಗಿದ್ದು ಇವತ್ತಲ್ಲ, ಮುಂದಿನ ಈ ಒಂದು ನೇಮಕಾತಿಗಳಿಗೂ ಕೂಡ ಸರ್ಕಾರ ಏನೂ ಕ್ಲಾರಿಟಿ ಕೊಡಲಿಲ್ಲ ಅಂದ್ರೆ ಅದಕ್ಕೂ ಸಮಸ್ಯೆನೇ. ಕರ್ನಾಟಕ ಹೈಕೋರ್ಟು ಇವತ್ತು ಕೇಳಿದ್ದಕ್ಕೆ ಸರ್ಕಾರ ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ ಗೈಸ್. ಮೀಸಲಾತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಳ ಆಗ್ತಾ ಇರೋದು ಡೆಫಿನೆಟ್ಲಿ ಸರಿಯಲ್ಲ. ಇವತ್ತು ನಮ್ಮ ದೇಶದೊಳಗೆ ಬದಲಾವಣೆಯ ಅವಶ್ಯಕತೆ ಇದೆ. ಯಾರು ಬಡವರಿದ್ದಾರೆ, ಯಾವುದೇ ಜಾತಿಯನ್ನು ನೋಡಿದೇನೆ ಅಂಥವ್ರಿಗೆ ಮೀಸಲಾತಿ ದೊರೆಯೋ ಥರ ಮಾಡಿದರೆ ಬಹುತೇಕ ಸಮಸ್ಯೆಗಳು ನಮ್ಮ ಸೊಸೈಟಿಯಿಂದ ಹೋಗ್ತವೆ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. Thank you so much for watching the video.